Hi friends, welcome back to my channel. Friends, ಇವತ್ತಾಗಲೇ ಶುಕ್ರವಾರ, ಬೆಳಗ್ಗೆ ಜಲ್ದಿ ಎದ್ದು ದೀಕ್ಷು ದೀಕ್ಷು ಸ್ನಾನ ಮಾಡ್ತಾಳೆ. ನಾಷ್ಟಕ್ಕೆಲ್ಲ ರೆಡಿ ಆಯಿತು. ಇಲ್ಲಿ ನೀರು ಕಾಯಕ್ಕೆ ಅಮ್ಮ ಅವರು, ಅಮ್ಮ ದೋಸೆ ಚಟ್ನಿ ಕೊಟ್ಟಿದ್ದಾರೆ. ನಾವು ಅಕ್ಕಿ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೀವಿ. ಇವತ್ತಿನ ಸ್ಪೆಷಲ್ಲು, ಇವತ್ತಿನ ರುಟೀನು ನಮ್ಮದು ಹೀಗಿದೆ ನೋಡಿ. ಶುಕ್ರವಾರ ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬರ್ಬೇಕು ಅಂದ್ಕೊಂಡೇವಿ ಅಮ್ಮ ಅವ್ರ ಜೊತೆ. ಇವರು ರೆಡಿಯಾಗಿ ಹೊಂಟಿದ್ದಾರೆ. ದೀಕ್ಷು ಮೇಡಮ್ ಸ್ನಾನ ಮಾಡ್ತಾ ಇದ್ದಾರೆ. ಗೌರೀಶ್ ಗೌಡ್ರು ಚಹಾ ಕುಡಿತಾ ಇದ್ದಾರೆ. ಚಹಾ ಕುಡಿನ ಬರ್ರಿ ಗೌಡ್ರ. ಗೌಡ್ರ ಚಹಾ ಕುಡಿನ ಬರ್ರಿ. ಕರೀರಿ ನಮ್ಮ ನೋಟ ಬ್ಯಾಡ್ರಿ. ಏ ದಬ್ರ್ಯಾಗ ಇರ್ತೈತೆ ಬಿಡ್ರಿ, ಗೊತ್ತೈತೆ ನಮಗೂ. ನೀವು ಕರಿಬೇಕಲ್ರಿ. ಹ್ಞೂ ಇವ್ರೇನು ಹೋದ್ರ? ಹಾಯ್. ಹ್ಞೂ ಬರ್ರಿ. ಇಲ್ಲಿ ಸ್ನಾನ ಮಾಡಿದ್ರು ಮತ್ತೊಂದು ರೌಂಡ್ ಸ್ನಾನ ಮಾಡ್ದಂಗೆ ಆಕತ್ ನೋಡ್ರಿ. ಜಳ ಎಷ್ಟಾಕತಿ ಫ್ರೆಂಡ್ಸ್. ಬರ್ರಿ, ಇವತ್ತು ಶಂಭುಲಿಂಗೇಶ್ವರ ದೇವಸ್ಥಾನ ಅಂತ ಅದು ಯಾವ ರೀತಿ ಇರ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೊತೇನೆ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ರಿ ಹೋಗೋಣಂತ. ಇನ್ನು ಅಮ್ಮ ಅವ್ರೆ, ನಾನು, ಮಕ್ಕಳೆಲ್ಲ ಸೇರಿ ಹೋಗ್ತೀವಿ. ಫ್ರೆಂಡ್ಸ್, ಈಗ ರೆಡಿಯಾಗಿದ್ವಲ್ಲ, ಹೊಂಟೇವಿ ನೋಡ್ರಿ. ಹೇಳಿದ್ನಲ್ಲ ಶಂಭುಲಿಂಗೇಶ್ವರ ದೇವಸ್ಥಾನ ಅಂತೇಳಿ. ಶಂಭುಲಿಂಗೇಶ್ವರ ಅವರು ಗುಣವಂತೇಶ್ವರ ಅಂತಾರೆ. ಅವ್ರು ಹೇಳೋದು ಏನು ಅಂತಂದ್ರೆ ಐದು ದೇವ್ರದ್ದು ಹೆಸರು ಹೇಳ್ತಾರೆ ಅವರು. ಮುರುಡೇಶ್ವರ, ಶಂಭುಲಿಂಗೇಶ್ವರ, ಗೋಕರ್ಣೇಶ್ವರ, ಕಾರವಾರ ಸಿದ್ದೇಶ್ವರ, ಯಾ ಇನ್ನೊಂದು ಯಾವುದೋ ಊರ ಹೆಸರು ಹೇಳಿದ್ರೆ ಅದು ನಂಗೆ ನೆನಪು ಉಳಿಲಿಲ್ಲ. ಅಮ್ಮ ಅಮ್ಮ ರೆಡಿಯಾಗಿದ್ರೆ ಅವರು ಮುಂದೆ ಮುಂದೆ ಹೊಂಟಾರ ನೋಡ್ರಿ. ಈ ಅಮ್ಮ ಡೈಲಿ ಹೋಗಿ ಬರ್ತಾರಂತೆ. ಇವತ್ತೊಂದು ದಿವಸ ನಾವು ಬರ್ತೀವಿ ರೀ ಅಂತಂದ್ವಿ. ಅದಕ್ಕೆ ಕರ್ಕೊಂಡು ಹೋಗ್ತೀವಿ ಕರ್ಕೊಂಡು ಹೋಗ್ತೀನಿ ಅಂತಂದು ಇವರು ನಮ್ಮ ಸಲುವಾಗಿ ಲೇಟಾಗಿ ಹೊಂಟ್ರೆ. ಇಲ್ಲಾಂದ್ರೆ ಬೆಳಗ್ಗೆ ಎಂಟು ಗಂಟೆಗೆ ಅಂದ್ರೆ ಹೋಗಿ ಬರ್ತಿದ್ರು. ಇವತ್ತು ಸ್ವಲ್ಪ ಲೇಟ್ ಆತು. ಆಮೇಲೆ ಅವರು ಕೆಲಸ ಎಲ್ಲ ಮುಗಿಸಿ ಬಂದ್ರು. ಮನೆಯವರು ಡ್ಯೂಟಿಗೆ ಹೋಗಿದ್ರಾಗಲಿ ಏಳು ಗಂಟೆಗೆ ಅಂತಂದ್ರೆ ಹೇಳಿದ್ನಲ್ಲ ನಿಮಗೆ ಹೊಂಟಾರ ನೋಡ್ರಿ ಅಂತೇಳಿ. ಆಲ್ರೆಡಿ ದೌಡ್ ಹೋದ್ರೆ. ಫಸ್ಟ್ ಮುಂದ್ಗಡೆಯಿಂದ ಹೋದ್ವಿ. ಆಮೇಲೆ ಇಲ್ಲಿ ಗಾಡಿ ಜಾಸ್ತಿ ಇದ್ದಕ್ಕೆ ಇವು ಹುಡುಗರು ಭಾಳ ನಡಿ ನಡಿ ಬರಾಕತ್ ನಮ್ಮ ಗೌರೀಶ್ ಅಂತರು ಸೈಡ ಹೆಚ್ಚಾಗಿ ಸೈಡ ಬರಲಿಲ್ಲ. ಆಮೇಲೆ ಇಲ್ಲಿ ರೋಡ್ ಹೆಂಗಿತ್ತಂದ್ರೆ ಕರ್ವಿಂಗ ಭಾಳ ಇತ್ತಲ್ಲ, ಹೀಗಾಗಿ ಗಾಡಿ ಭಾಳ ಬರಾಕತ್ತಿದ್ವು. ಈ ವಿಚಿತ್ರ ಏನಪ್ಪ ಅಂದ್ರೆ ಇದು ಒಂದು ಅರ್ಧ ಊರಷ್ಟೇ ಗುಣವಂತೆ ಅಂತ, ಮುಂದೆ ಮತ್ತೊಂದು ಊರೇ ಊರ ಈ ಒಂದೇ ಊರ ಎರಡೆರಡು ಹೆಸರು ಅದಾವೆ. ಈಗ ನಮ್ಮ ಊರೊಳಗೆ ಇರ್ತಾವಲ್ಲ ಹಂಗೆ ಮತ್ತೊಂದು ಹೆಸರು ಐತಿ. ಹಂಗೆ ಅಲ್ಲಿಂದ ಒಂದು ಒಂದೂವರೆ ಕಿಲೋಮೀಟ್ರ್ ಆಯ್ತದು.
ಬಂದ್ವಿ ನೋಡ್ರಿ. ಇವ್ರದ್ದು ಊರೊಳಗೆ ಚೊಕ್ಕ ಹಸಿರು ಐತಿ. ಅಲ್ಲೊಂದಿಷ್ಟು ಅಷ್ಟು ಅರ್ಧದಷ್ಟು ಮೇನ್ ರೋಡ್ನ್ಯಾಗ ಅಂಗಡಿ ಪಂಗಡಿ ಕಂಡ್ವು. ಅಂತಂದ್ರೆ ಮತ್ತಿಲ್ಲೇ ಅದೇನು ಇದು ಕಟ್ಯಾರಲ್ಲ, ಅದು ಕಾಣ್ತೈತಲ್ಲ, ಅದು ದೇವಸ್ಥಾನ ಶಂಭುಲಿಂಗೇಶ್ವರದ. ಮೊನ್ನೆ ಸ್ವಲ್ಪ ಅಲ್ಲಿ ಹೋಗುವಾಗ ನೋಡಿದ್ವಿ ನಾವು, ಆದ್ರೆ ಒಳಗೆ ಹೋಗಿರ್ಕಿಲ್ಲ. ಅದಕ್ಕೆ ಇವತ್ತು ಹೋಗಿ ಬಂದ್ರಾತ ಅಂಥೇಳಿ ಬಂದ್ವಿ. ಇದೆ ನೋಡ್ರಿ, ಅದ ಗುಡಿ ಕಟ್ಟಾಕತ್ತಾರ ಅದನ್ನ ಇನ್ನೂ ಇನ್ನೂ ಪೂರಾ ಮುಗ್ದಿಲ್ಲ, ಅರ್ಧ ಇತ್ತು, ಅರ್ಧ ಆಗೈತಿ. ಆದ್ರೆ ಗುಡಿ ಒಳಗೆ ಮಾತ್ರ ಭಾರಿ ಚಂದ ಐತಿ ನೋಡ್ರಿ ಗುಡಿ ಒಳಗೆ. ಯಾಕಂದ್ರೆ ಮುಂದೆ ನಂದಿ ಐತಿ, ಆಮೇಲೆ ನಾವು ಏನು ಕಲ್ಯಾಣಿ ಅಂತಿರ್ತಾರಲ್ಲ ಅದು ಐತಿ, ನೀರಿಂದ ಎಲ್ಲ ಐತಿ. ಫಸ್ಟ್ ಅಮ್ಮ ಇಲ್ಲೊಂದು ದೇವ್ರು ಐತೆ ಅಂತ ಕರ್ಕೊಂಡು ಹೋದ್ರೆ ಮುಂದೆ ಗುಡಿಯಿಂದ ದಾಟಿ ಅಲ್ಲಿ ಹೋಗಿ ಅಲ್ಲಿ ಸ್ವ ಸ್ವ ಮಾಡಿ, ಅಂದ್ರೆ ಅದು ನಾಗರ ಕಟ್ಟೆ ಇರ್ಬೇಕು ಅಥವಾ ಏನೋ ಗೊತ್ತಿಲ್ಲ. ಇಲ್ಲೇ ಒಂದು ಅವ್ರವ್ರು ಏನೋ ಹೆಸರು ಅಂತಂದ್ರೆ ನನಗೆ ಅಷ್ಟೊಂದು ನೆನಪು ಉಳಿಲಿಲ್ಲ. ಯಾ ಏನೇನು ಈಗ ನಾವು ಕರೆಯಮ್ಮ ಇದು ಅದು ಅಂತಿರ್ತೇವಲ್ಲ, ಅವರು ಆ ಥರ ಕರೆಯಮ್ಮ ಹೆಸ್ರು ದೇವ್ರದ್ದು ಹೇಳಾಕತ್ತಿದ್ರು. ನಾವು ಕರೆಯಮ್ಮ ಅಂತೀವಿ, ಅವ್ರು ಏನೋ ಅಂತಂದ್ರೆ. ಆಮೇಲೆ ಮತ್ತೊಂದು ಗುಡಿ ಐತೆ ನೋಡ್ರಿ, ಇಲ್ಲಿ ಸ್ವಲ್ಪ ಹೋದ್ವಿ. ಆದ್ರೆ ಅವರು ಗುಡಿ ಹಂತೆಕ ಭಾರಿ ನೋಡಾಕ ಹಂಗಿದ್ರೂ ಚಲೋ ಇದ್ವು ಗುಡಿ ಎಲ್ಲ. ಅಲ್ಲಿ ಒಬ್ಬರು ವ್ಯವ ವ್ಯವಸ್ಥೆ ಎಲ್ಲ ಇಟ್ಟಿದ್ರು ಆದಷ್ಟು, ಹಂಗೇನು ನಮ್ಮ ಕಡೆದಂಗೆ ಇರಲಿಲ್ಲ. ಆಮೇಲೆ ಪ್ರತಿಯೊಬ್ಬರು ಗುಡಿಗೆ ಬಂದು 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 ಅಂತ ಹೊಂಟಿದ್ರು ನೋಡ್ರಿ. ಇಲ್ಲೇ ದೀಪದ ವ್ಯವಸ್ಥೆ, ಗಂಟೆ ವ್ಯವಸ್ಥೆ, ತೀರ್ಥ ಎಲ್ಲ ಇಟ್ಟಿದ್ರು ನೋಡ್ರಿ. ಹಾಗೇನು ಹೊರಗೆ ಐತ್ ಬಿಡ ಅಂಥೇಳಿ ಅದಕ್ಕೇನು ಗುಡಿ ಇಲ್ಲಾರ್ದ ಇಟ್ಟಿರ್ಕಿಲ್ಲ. ಹಾಂ, ಇದು ಹುತ್ತ ನೋಡ್ರಿ, ಹುತ್ತದ ದೇವರು. ನಾವು ನಾಗರಕಟ್ಟೆ ಅಂತೀವಿ ಅಥವಾ ಹ್ಞೂ ಹುತ್ತನೂ ಅಂತೀವಿ ನೋಡ್ರಿ. ಈ ಥರ ಕಟ್ಟಿ ಇವೆಲ್ಲ ಏನು ಜಾತ್ರೆ ಗೀತ್ರೆ ನಡೀತಾವಂತ. ಮತ್ತು ಈಗ ನಮ್ಮೂರಲ್ಲಿ ಹರ ಜಾತ್ರೆ ಅಂಥೇಳಿ ನಡೀತಿರ್ತಾವಲ್ಲ, ಆ ಟೈಪ್ ನಡೀತಿರ್ಬೋದು. ಆಮೇಲೆ ಇಲ್ಲಿನೂ ದರ್ಶನ ಮಾಡಿಕೊಂಡು ಇಲ್ಲಿಂತ್ರ ಶಂಭುಲಿಂಗೇಶ್ವರಗೆ ಬರ್ತೇವೆ ನೋಡ್ರಿ. ದೀಕ್ಷುಂದ ಸ್ವ ಮಾಡೋದು, ಗಟ್ಟಿ ಹೊಡೆಯೋದು ಎಲ್ಲ ಮುಗೀತೆ. ಅವರು ಓನರಮ್ಮ ಹೇಳಿದ್ನೆಲ್ಲ, ಮನೆ ಓನರಮ್ಮ ಅವರು. ನಮ್ಮ ಗೌರೀಶ್ ಅಂತೂ ಫಾಸ್ಟ್ ಫಾಸ್ಟಾಗಿ ಹೊಂಟಿದ್ದ. ಆದರೆ ಇನ್ನೊಂದು ಹೇಳಿದ್ನೆಲ್ಲ ನಿಮ್ಗೆ ನಾನು, ಅವರು ಎಲ್ಲ ಕಡೆಯೂ ಅಷ್ಟು ಸಣ್ಣ ಸಣ್ಣ ದಾಟಿ ಬರುವಂಥದ್ದು ಈ ಥರ ಎಲ್ಲರ ಹಿತ್ಲಾತ ಅವ್ರವ್ರ ಕಂಪೌಂಡಿಂಗ್ ಇಷ್ಟು ಜಾಗ ಐತೆ ನೋಡ್ರಿ. ಮತ್ತೊಂದು ದನಕರುಗಳು ಹೋಗ್ಲಾರ್ದಂಗೆ ಬರೀ ಮನುಷ್ಯ ಒಬ್ಬವ್ರ ದಾಟಿ ಬರ್ಬೇಕು ಅಷ್ಟೇ ಐತಿ ಇದು. ಇಲ್ಲೇ ಬಂದ್ವಿ ನೋಡ್ರಿ ಕಲ್ಯಾಣಿಗೆ. ಅಲ್ಲಿ ಹೋಗಿ ಕಾಲು ತೊಳ್ಕೊಂಡು ಆಮೇಲೆ ಅವರ ಗುಡಿ ದೇವ್ರ ಮುಂದೆ ಗುಡಿ ಮುಂದೆ, ನಾವು ಗುಡಿ ಅಂತೇವಲ್ಲ, ದೇವಸ್ಥಾನದ ಮುಂದೆ ಆಮೆ ಆಮೆ ಚಿತ್ರ ಇವೆಲ್ಲ ಇದ್ದು ನೋಡ್ರಿ. ಇದ್ರಾಗ ಮೀನಿದ್ದು ನಮ್ಮ ಗೌರೀಶ ದೀಕ್ಷಾ ಬರಾಕ ರೆಡಿ ಇರಲಿಲ್ಲ, ಮೀನಾ ನೋಡ್ಕೊತ ನಿಂತ್ಬಿಟ್ಟಿದ್ರು. ಸ್ವಲ್ಪ ಹೊತ್ತು ಇಲ್ಲಿ ಆಟ ಆಡ್ಕೊತ ನಿಂತ್ರ, ಆದ್ರೆ ಅಲ್ಲೇ ತವಸ್ ಕಟ್ಟಿತ್ತನ್ನ, ಹಿಂಗಾಗಿ ಅವ್ರನ್ನ ಹೋಗಾಕ ಬಿಡಲಿಲ್ಲ. ಈ ನಮ್ಮ ಗೌರೀಶ್ ಅಂತೂ ಕೇಳಂಗೇ ಇಲ್ಲ, ಪಟ್ ಅಂತೇಳಿ ಇಳಿದು ಬಿಡ್ತಾನೆ, ಗೊತ್ತಾಗಂಗಿಲ್ಲ. ಮತ್ತು ಸುಮ್ಮನೆ ಕಾಲು ಗೀಲು ಜರ್ದಿತ್ತು ಅಂಥೇಳಿ ಹಂಗೆ ಸ್ವಲ್ಪ ಹಂಗೆ ಇಳಿದು ಕಾಲು ತಗೊಂಡು ಬಾರಪ್ಪ ಅಂತಂದೆ. ಅವ್ರಿಗೇನು ಮೀನದ್ದೊಂದು ಹತ್ಬಿಟ್ಟಿತ್ತು, ಮೀನಾ ನೋಡ್ಬೇಕು ಅಂಥೇಳಿ ಇಲ್ಲಿ ಇಳಿದು ಕಾಲು ತೊಳ್ಕೊಂಡ್ವೆಲ್ಲ. ತೊಳ್ಕೊಂಡು ಈಗ ಗುಡಿಗೆ ಹೋಗ್ತೇವೆ ನೋಡ್ರಿ ದೇವಸ್ಥಾನದ ಹತ್ರ. ನೀರು ನೋಡ್ರಿ ತುಂಬೈತಿದೆ, ಇನ್ನು ಉದ್ದ ಐತಂತ ಅಮ್ಮ ಅನ್ನಕತ್ತಿದ್ರ, ಉದ್ದ ಐತಿ ಹುಷಾರ ಅಂಥೇಳಿ. ನಮ್ಮ ದೀಕ್ಷು ಹಂಗೆ ತುದಿಗೆ ಹೋದಕಿನ ಬಂದುಬಿಟ್ಲ, ಹೆದ್ರಿ ಹೋಗಲಿಲ್ಲ ಆಕಿ ಒಳಗೆ. ಈ ಗುಡಿದ ಡೈಗ್ರಾಮ್ ನೋಡ್ರಿ ಅದು. ಇಲ್ಲೊಂದು ಸಣ್ಣ ಗುಡಿ ಐತಿ, ಇಲ್ಲೇ ಹೇಳಿದ್ನೆಲ್ಲ ಈ ಕಂಬಕ್ಕನ ಆಮಿ ಐತಿ. ಇಲ್ಲಿಂತ್ರ ಒಳಗೆ ಹೋಗೋದು. ಅದೇ ದೇವ್ ಎದುರುಗಡೆ ಇರೋದನ್ನ ನಂದಿ, ನಂದಿ ಒಳಗೆ ಶಂಭುಲಿಂಗೇಶ್ವರ ದೇವಸ್ಥಾನ ಐತಿ ನೋಡ್ರಿ ಒಳಗೆ. ಅಲ್ಲಿ ಪೂಜಾರಿ ಕುಂತಿದ್ರು. ಆಮೇಲೆ ಈ ಊ ಈ ಊರೊಳಗೆ ವಿಶೇಷವಾಗಿ ಬಾವಿ ಭಾಳ ಎಲ್ಲ ಕಡೆ, ಇಲ್ಲಿಯೂ ಐತಿ ದೇವಸ್ಥಾನದ ಹತ್ರ. ಅವರು ಬಾವಿ ನೀರನ್ನ ಉಪಯೋಗಿಸ್ತಾರಂತೆ. ನಾವಿದ್ವಲ್ಲ ಆ ಮನೆ ಮನೆಯೊಳಗೂ ಬಾವಿ ಇತ್ತು. ನಾನು ಆಮೇಲೆ ನೋಡ್ಕೊಂತ ಹೋದೆ ದೇವಸ್ಥಾನಕ್ಕೆ ಹೋಗಿ ಹೊಳ್ಳಿ ಬರ್ಬೇಕಾರೆ ಪ್ರತಿಯೊಬ್ಬರು ಇದರಲ್ಲೂ ಬಾವಿ ಅದಾವ, ಬಾವಿ ನೀರ ಉಪಯೋಗಿಸ್ತಾರಂತವ್ರು. ನಮ್ಮ ದೀಕ್ಷು ಗುಡಿ ಅಂದ್ರೆ ಭಾಳ ಇಷ್ಟ ಅಲ್ಲ, ಯಾಕಂದ್ರೆ ಇಲ್ಲಂತೂ ಕಾಯಮಕ್ಕೆ ಹೋಗಿ ಬರೋಕ್ಕೆ ಗುಡಿಗೆ ಅಲ್ಲಿ ಊದಿನ ಕಡ್ಡಿ ಹಚ್ಚೋದು, ಬೆಳಗೋದು, ಓಡಾಡೋದು ಮಸ್ತ್ ನಡೆಸ್ಬಿಟ್ಟಿದ್ಲೆ. ಅದಕ್ಕೆ ಕಟ್ಟಾಕತ್ತಾರಲ್ಲ ಅರ್ಧ ಐತಿ. ಇದು ನಂದಿ ನೋಡ್ರಿ, ಇಲ್ಲೇ ಒಳಗೆ ಹೋಗಕ್ಕೆ ಇಲ್ಲ ಜಾಗ, ಅದಕ್ಕೆ ಈ ಕಡೆ ಸೈಡಿಂದ ಬಂದ್ವಿ. ಇನ್ನೂ ರೆಡಿ ಮಾಡಾಕತ್ತಾರ ಮುಂದೆ ಇದು ಬ ಬಡ್ದಾರ. ಹೇಳಿದ್ನೆಲ್ಲ ನಿಮಗೆ ಬಾವಿ ಇಲ್ಲೈತೆ ನೋಡ್ರಿ, ಬಾವಿ ಒಳಗೆ ನೀರು ಅದಾವ. ಆಮೇಲೆ ನಮ್ಮ ದೀಕ್ಷಾ ಪೂಜಾರಿಗಳ ಹತ್ರ ಎಲ್ಲ ದೇವರಿಗೆಲ್ಲ ಸಾಮಾಡಿ ಒಂದು ರೌಂಡ್ ಹೊಡ್ ಬಂದಿಂದ ಪೂಜಾರಿಗೆ ಹೋಗಿ ಬಾಳೆಹಣ್ಣು ಕೊಡು, ನಮ್ಮ ಕಡೆ ಕೇಳ್ತಲ್ಲ ಆ ಟೈಪ್ ಕೇಳಿದ್ಲು. ಆದರೂ ಅವರು ಇಲ್ಲ ಅನ್ನಲಿಲ್ಲ, ಬಾಳೆಹಣ್ಣು ಕೊಟ್ಟರು. ಈ ದೇವರದ ಗುಡಿ ಎಷ್ಟು ಚಂದ ಮಾಡ್ಯಾರ ನೋಡ್ರಿ, ಎಲ್ಲ ಕಲ್ಲಿನೊಳಗೆ ಕೆತ್ತಾಕತ್ತಾರ ಇದನ್ನು, ಮಸ್ತ್ ಆಗೈತಿ ಇದು. ಈ ಕಡೆಯಿಂದ ಬಂದು ದರ್ಶನಕ್ಕೆ ಬರ್ಬೋದು ನೋಡ್ರಿ. ಇಲ್ಲೇ ಒಳಗೆ ಬಂದ್ವಿ, ಹೊರಗಿಂದ ತೋರಿಸಿದ್ನಲ್ಲ ನಿಮಗೆ ಶಂಭುಲಿಂಗೇಶ್ವರ ಅಂಥೇಳಿ, ಇಲ್ಲೇ ಅದ ನೋಡ್ರಿ ಶಂಭುಲಿಂಗೇಶ್ವರ.
ಇದೆ. ಎಲ್ಲರಿಗೂ ದೇವರ ಆಶೀರ್ವಾದ ಸಿಗ್ಲಿಪ್ಪ, ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ಎಲ್ಲರಿಗೂ ಬೇಡ್ಕೊ ಎಲ್ಲರಲ್ಲೂ ಬೇಡ್ಕೊತೀನಿ. ಹಂಗೆ ಇಲ್ಲೂ ಗಣೇಶ ಇದ್ನಂತ, ಇದೊಂದು ಗಣೇಶನ ದೇವಸ್ಥಾನ. ಅದು ಎಲ್ಲ ಕಡೆ ಗಣೇಶನ ದೇವಸ್ಥಾನ ಇದ್ದೇ ಇರ್ತೈತಲ್ಲ, ಹೀಗಾಗಿ ಇಲ್ಲಿ ದೇವಸ್ಥಾನ ನೋಡ್ಕೊಂಡು ಇದು ಇಲ್ಲಿನೂ ಮತ್ತು ಹಂಗೆ ಒಂದು ಅಲ್ಲಿ ಆ ಗುಡಿ ಒಳಗನ ಒಂದು ಎರಡು ಮೂರು ಕಡೆ ಕರ್ಕೊಂಡು ಅಡ್ಡಾಡಿದ್ರಮ್ಮ. ಅಲ್ಲೆಲ್ಲಿ ಅಲ್ಲೆಲ್ಲ ಸಣ್ಣ ಸಣ್ಣ ದೇವ್ರ ಭಾಳ ಇದ್ದು ನೋಡ್ರಿ. ಬರೀ ಇನ್ನೂ ನಾವು ಅರ್ಧದಷ್ಟು ಬಂದೀವಿ ಗುಡಿ ಒಳಗೆ. ಇನ್ನೂ ಪೂರ ಒಂದು ರೌಂಡ್ ಹೊಡೆದ್ವಿ ಅಂದ್ರೆ ನಿಮ್ಗೆ ಗೊತ್ತಾಕತಿ ಎಲ್ಲೆಲ್ಲಿ ಏನೇನು ಐತಿ ಅನ್ನೋದು ತೋರಿಸ್ತೇನೆ ನಾನು ನಿಮ್ಗೆ. ಹಂಗೆ ಎಲ್ಲನೂ ಎಲ್ಲ ಕಡೆ ಅಡ್ಡಾಡಿ ದೇವರಿಗೆಲ್ಲ ನಮಸ್ಕಾರ ಮಾಡಿ ಒಂದಿಟ್ಟು ಹೊತ್ತು ಗುಡಿ ಒಳಗೆ ಕುಂತು ಒಂದು ಐದು ಹತ್ತು ನಿಮಿಷ ಗುಡಿಗೆ ಹೋಗಿಂದ ಹಂಗೆ ಬರಬಾರ್ದು ನೋಡ್ರಿ. ಯಾಕಂದ್ರೆ ಸ್ವಲ್ಪ ಹೊತ್ತು ಕುಂತು ಬರ್ಬೇಕು, ಇಲ್ಲಾಂದ್ರೆ ದೇವರು ನಿಂದ್ರಾಕ ಏನೋ ನಿಂದಿರ್ಲಿಲ್ಲ ಕುನ್ ಕುಂದಿರ್ಲಿಲ್ಲ ಅಂತಾರಲ್ಲ, ಹಂಗಾಕತಿ ಅಂಥೇಳಿ ಅಂತಾರಲ್ಲ ಹಿರಿಯರು, ಆ ಟೈಪ್ ಹೋಗಿ ಸೊ ಗುಡಿಗೆ ಹೋಗಿಂದ ಸ್ವಲ್ಪ ಶಾಂತರಿಂತಿಂದ ಕುಂತು ದೇವರಿಗೆಲ್ಲ ನಮಸ್ಕರಿಸಿ ಬೇಡ್ಕೊಂಡು ಬರ್ಬೇಕಂದ್ರೆ ನಾವು ಭಕ್ತಿ ಭಾವ ನಮ್ದು ಜಾಸ್ತಿ ಯಾವ ರೀತಿ ಇರ್ತೈತಿ, ನಮ್ಮ ಮನಸ್ಸು ಶಾಂತಿ ಐತಿ ಇಲ್ಲ ಅಂತ ನಮ್ಗೆ ಗೊತ್ತಾಕಿರ್ತೈತಿ. ಯಾಕಂದ್ರೆ ಒಮ್ಮೊಮ್ಮೆ ತುರು ತುರು ಹೋಗ್ತಿರ್ತೇವೆ, ತುರು ತುರು ಬರ್ತಿರ್ತೇವೆ, ದೇವ್ರಿಗೆ ನಾವು ಹೋದ್ವಪ್ಪ ಅನ್ನೋಂಗೆ ಆಕಿರ್ತೈತಿ. ಹಂಗಾಗೋದು ಬೇಡ ಅಂಥೇಳಿ ಒಂದು ಐದು ಹತ್ತು ನಿಮಿಷ ಕುಂತ್ವಿ. ಅಲ್ಲೇ ಕುಂತ ದೇವ್ರ ದರ್ಶನ ಮಾಡ್ಕೊಂಡು ವಾಪಸ್ ಬಂದ್ವಿ. ಬರೋದ್ರಾಗನ ಮತ್ತು ಗೌರೀಶ ದೀಕ್ಷಾ ರೋಡ್ನಾಗೆಲ್ಲ ಅಡ್ಡಾಡಕತ್ತಿದ್ರು. ರೋಡ್ ಪಟ ಪಟ ಅಂಥೇಳಿ ಏನು ಮಾಡಿದ್ವಿ, ಒಂದು ಸೈಡ್ ಹಿಂದೆ ನಮ್ದು ನಾವು ಮನೆ ಇದ್ವಲ್ಲ, ಆ ಮನೆಯಿಂದನೇ ಹಿಂದೆ ಒಂದು ರೋಡ್ ತೋರಿಸಿದ್ನಲ್ಲ ಹಿಂದಿನ ವಿಡಿಯೋದಾಗ ನಿಮ್ಗೆ. ತುಳಸಿ ಕಟ್ಟಿ ನೋಡ್ರಿ, ಇದು ಎಷ್ಟು ಚಂದ ಕಟ್ಟ್ಯಾರ ಇವರು. ಆ ರೋಡಿಂದನ ಮತ್ತೆ ಮನೆಗೆ ಹೋದ್ವಿ. ಯಾಕಂದ್ರೆ ಇವರಿಬ್ಬರದು ಇದನ್ನ ಭಾಳ ಆಗೈತೆ. ಹೊಳ್ಳಿ ಈ ಬಾವಿ ನೋಡೋದಲ್ದ ಬರೇ ಬಾವಿ ಅಂತೇಕ ಅದು ಕಲ್ಯಾಣಿ ಅಂತೇಕನ ಹೋಗೋಣ ಅಂಥೇಳಿ ಅದ್ರ ಮೀನಾ ನೋಡಾಕಂತ್ರು ಭಾಳ ಅಂದ್ರೆ ಭಾಳ ಇದು ಮಾಡಾಕತ್ತಿದ್ರು. ಸುಮ್ಮನೆ ಟೈಮ್ ಬಿಸಿಲೊಂದು ಆಗಾಕತ್ತಿತ್ತು, ಬ್ಯಾಡ ಬರ್ರಿಪ್ಪ ಅಂಥೇಳಿ ಕರ್ಕೊಂಡು ಬಂದೆ. ಏನು ಏನು ಮಾಡೋದ್ರಿ, ಮಕ್ಳು ಕಾಡಾಕತ್ತಿಂದ ಬಿಟ್ಟು ಬರೋಕ್ಕೂ ಆಗಂಗಿಲ್ಲ, ಕರ್ಕೊಂಡು ಹೋಗೋಕ್ಕೂ ಆಗಂಗಿಲ್ಲ, ಹಂಗಾಗಿ ಬರ್ತೈತಿ. ಅಲ್ಲೇ ಮತ್ತು ನೀರು ನೋಡಿದ್ರು ನೀರು ಕುಡಿಯೋಕೆ ಹೋದ್ರು. ಇಷ್ಟೆಲ್ಲ ಮುಗಿಸ್ಕೊಂಡು ಹೇಳಿದ್ನಲ್ಲ ನಿಮಗೆ, ಬಾಳೆಹಣ್ಣು ಇಸ್ಕೊಂಡು ನೋಡ್ರಿ ಬಿಡಲೇ ಇಲ್ಲ ಅಂಥೇಳಿ ಬಾಳೆಹಣ್ಣು ಇಸ್ಕೊಂಬಂದ್ಲ ಪೂಜಾರಿ ಹತ್ರ. ನಮ್ಮ ಗುಂಡವ್ವ ಎಲ್ಲಿ ಹೋದ್ರೂ ಇದೇ ವ್ಯವಸ್ಥೆ ನೋಡ್ರಿ ಈಕಿದು. ಇದು ಹೇಳಿದ್ನೆ ಎಲ್ಲ ಕಟ್ಟೋದು, ಗುಡಿ ಇನ್ನೂ ಕಟ್ಟಾಕತ್ತಾರ ನೋಡ್ರಿ ಅಂತ ಹೇಳಿದ್ನೆಲ್ಲ. ಆಮೆ ನೋಡ್ರಿ, ಕಂಬದ ಬುಡಕ್ಕೆ ಆಮೆ. ಮತ್ತು ಇವರಿಗೆ ಮೀನ ನೋಡೋಕೆ ಹೋಗುವ ಆಸೆನ ಭಾಳ ಐತಿ. ಸ್ವಲ್ಪ ತೋರಿಸಿ ಕರ್ಕೊಂಡು ಹೊಂಟೆ.
ದೇವಸ್ಥಾನಕ್ಕೆ ಹೋಗಿ ಬಂದ ದಿನ ಸಾಯಂಕಾಲ ನಮ್ಮನ್ನು ಅವರು ಕಾರ್ಯದರ್ಶಿ ಮನೆಗೆ ಕರ್ಕೊಂಡು ಹೋಗಿ ಬರೋ ಹೊತ್ನ್ಯಾಗ ಡೈರಿಗೂ ಕರ್ಕೊಂಡು ಹೋಗಿ ಬಂದರೆ ಅಲ್ಲಿದು ಡೈರಿ ಹಿಂಗೈತೆ ನೋಡ್ರಿ. ಡೈರಿಗೆ ಹೋಗಿದ್ವಲ್ಲ ನಾವು, ಆವಾಗ ಅವರು ಚಹಾ ಮಾಡಿದ್ರು. ಚಹಾ ಮಾಡಿ ಆಮೇಲೆ ಚಿಪ್ಸ್ ಕುರ್ಕುರೆ ಎಲ್ಲ ತರಿಸಿದ್ರು. ನಮ್ಮ ಗುಂಡೋಗಿ ಇವ್ರಿಗಂತೂ ಚಾಕ್ಲೇಟು ಚಿಪ್ಸು ಕುರ್ಕುರೆ ಅಂದರು ಇದ್ರಂತೂ ಸಾಕು ನೋಡ್ರಿ. ಇಲ್ಲೇ ಅವ್ನು ತಿನ್ಕೊಂತ ಮತ್ತೆ ಚಿಪ್ಸ್ ಪಾಕೆಟ್ ತೋರಿಸಿ ಇವು ಮಾಡ್ತಾಳೆ. ನಮ್ಮ ಗುಂಡೋಗಿ ಇದೇ ಬೇಕು. ಹಂಗೆ ನಾವು ಚಹಾ ಕುಡಿದ್ವಿ. ಚಹಾ ಕುಡ್ದು ಅಲ್ಲಿ ಕೆಲಸ ಮಾಡೋರು ಇದ್ರಲ್ಲ, ಅವ್ರು ಅದಾರ ನೋಡ್ರಿ ಇಲ್ಲೇ. ಅವ್ರು ಕೆಲಸ ಮಾಡ್ಕೊತಾನೆ ನಮಗೆ ಚಹಾ ಕೊಟ್ಟು ಕಾಸು ಕೊಟ್ಟು ಹಾಲು ಬರಾಕತ್ತಿದ್ವು. ಟೈಮ್ ಎಂಟು ಗಂಟೆ ಆಗಿತ್ತು. ಹಾಲು ಇವು ಕೊಡೋದು ಅವರ ಕೆಲಸ ಮಾಡ್ತಾರೆ ಕಾಣಿಸ್ತೈತ್ರಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you, bye.